ಭಗವಂತನ ಜ್ಞಾನವನ್ನು ಸಂಪಾದನೆ ಮಾಡುವುದಕ್ಕೆ ಬೇಕಾಗಿರುವಂತಹದ್ದು ಸಾಧನ ಧರ್ಮ, ಪುಣ್ಯ. ಜಗತ್ತಿನಲ್ಲಿ ನಾವು ಒಳ್ಳೆ ರಿಕ್ಷಾ ಸಿಕ್ಕು, ಒಳ್ಳೆ ಕಾರು ಸಿಕ್ಕು, ಒಳ್ಳೆ ವಾಹನ ಸಿಕ್ಕು, ನಮಗೆ ಒಳ್ಳೆ ಆ ಇಳಿದುಕೊಳ್ಳುವುದಕ್ಕೆ ಜಾಗ ಸಿಗಬೇಕು ಅಂತಂದ್ರೆ ಪುಣ್ಯ ಬೇಕು. ಒಳ್ಳೆ ಹೆಂಡತಿ ಸಿಗಬೇಕು, ಒಳ್ಳೆ ಗಂಡ ಸಿಗಬೇಕು, ಒಳ್ಳೆ ಮಕ್ಕಳಾಗಬೇಕು ಅಂದ್ರೆ ಪುಣ್ಯ ಬೇಕು. ಸಂಪಾದನೆ ಆಗಬೇಕು ಅಂದ್ರೆ ಪುಣ್ಯ ಬೇಕು, ಊಟವಾಗಬೇಕು ಅಂದ್ರೆ ಪುಣ್ಯ ಬೇಕು, ಮರ್ಯಾದೆ ಸಿಗಬೇಕು ಅಂದ್ರೆ ಪುಣ್ಯ ಬೇಕು. ಯಾವ ಕೆಲಸಕ್ಕೂ ಪುಣ್ಯ ಬೇಕು ಅಂತಂತ ಇರುವಾಗ ಭಗವಂತನ ತತ್ವಜ್ಞಾನವೆಂಬಂತಹ ಮಹಾ ಸಾಧನ, ಅಂತಹ ಮೋಕ್ಷ ಸಾಧನವಾದ ಬ್ರಹ್ಮಜ್ಞಾನವನ್ನು ಪಡೆಯುವುದಕ್ಕೆ ನಮಗೆ ಪುಣ್ಯ ಅತ್ಯಂತ ಅನಿವಾರ್ಯ. ಅಂತೇನೆ ಯದಾತೆ ಮೋಹ ಕಲಿಲಂ ಬುದ್ಧಿರ್ ವ್ಯತಿತರಿಷ್ಯತಿ ತದಾ ಗಂತಾಸಿ ನಿರ್ವೇದಂ ಶ್ರೋತವ್ಯಸ್ಯ ಶ್ರುತಸ್ಯ ಚ ಶ್ರುತಿ ಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲ ಸಮಾಧಾ ವಚಲಾ ಬುದ್ಧಿಸ್ತದಾ ಯೋಗ ಮವಾಪ್ಸ್ಯಸಿ ಎಂಬುದಾಗಿ ಎರಡು ಶ್ಲೋಕಗಳಲ್ಲಿ ಧರ್ಮದ ಅನುಷ್ಠಾನವನ್ನ ಎಲ್ಲಿಯವರೆಗೆ ಮಾಡಬೇಕು ಎನ್ನುವ ಕೃಷ್ಣ ಅರ್ಜುನನ ಪ್ರಶ್ನೆಗೆ ಕೃಷ್ಣ ಪರಮಾತ್ಮನು ಉತ್ತರವನ್ನು ಕೊಡುತ್ತಾನೆ. ಅಸಂಪ್ರಜ್ಞಾತ ಸಮಾಧಿ ನಿನಗೆ ಹತ್ತುತ್ತಿದ್ದರೂ ಕೂಡ ಆ ಅಸಂಪ್ರಜ್ಞಾತ ಸಮಾಧಿಯಿಂದ ನೀನು ಭಗ್ನನಾಗುವ ಸಂಭವವಿರುತ್ತದೆ. ಪ್ರಾರಬ್ಧ ಕರ್ಮವಶ. ಆ ಪ್ರಾರಬ್ಧ ಕರ್ಮದಿಂದಾಗಿ ಭಗ್ನ ಆ ಅಸಂಪ್ರಜ್ಞಾತ ಸಮಾಧಿಯಿಂದ ಭಗ್ನನಾಗದಿದ್ದಂತೆ ನೀನು ಆ ಅಸಂಪ್ರಜ್ಞಾತ ಸಮಾಧಿಯಲ್ಲೇನೆ ಕಂಟಿನ್ಯೂಸ್ ಆಗಿ ಪರ್ಪೆಚುವಲ್ ಆಗಿ ನೀನು ಆನಂದ ಪಡಬೇಕು ಅಂತನ್ನುವ ಅಪೇಕ್ಷೆ ನಿನಗಿದ್ದರೆ ನೀನು ಪುಣ್ಯವನ್ನು ಮಾಡಬೇಕು ಎಂದಾಗಿ ಕೃಷ್ಣ ಹೇಳಿದ್ದುಂಟಲ್ಲಿ. ಈ ಎಲ್ಲ ಪುಣ್ಯ ಎಂಥದ್ದು? ಸಕಾಮವಾದದ್ದಲ್ಲ, ನಿಷ್ಕಾಮವಾದ ಪುಣ್ಯ. ಸಕಾಮವಾದ ಪುಣ್ಯವನ್ನು ಮಾಡಿಬಿಟ್ರೆ ಇದು ಯಾವ ಫಲಗಳೂ ಸಿಗುವುದಿಲ್ಲ. ಸಮ ಸಕಾಮವಾದ ಪುಣ್ಯವನ್ನು ಮಾಡಿದರೆ ಮತ್ತಷ್ಟು ಭಕ್ಷ್ಯಭೋಜ್ಯಗಳು, ಸಿಹಿಯೋ ಕಹಿಯೋ ಖಾರವೋ ಅಂತಂಥ ಪದಾರ್ಥಗಳೆಲ್ಲ ಭಕ್ಷ್ಯಭೋಜ್ಯಗಳು ಸಿಕ್ಕೀತು. ಅನೇಕ ಜನ ಹೆಣ್ಣಂದಿರು ಸಿಕ್ಕಾರು, ಬೇಕಾದಷ್ಟು ವಾಹನಗಳಾದವು, ಬೇಕಾದಷ್ಟು ಮನೆಗಳಾದವು, ಐಶ್ವರ್ಯ ಭರ್ಪ ಬೇಕಾದಷ್ಟು ಸಮೃದ್ಧಿಯಾಗಿ ಸಿಕ್ಕೀತು. ಭಗವಂತನ ಜ್ಞಾನ, ಭಗವಂತನ ಭಕ್ತಿ, ಭಗವಂತನ ಶಾಸ್ತ್ರ ಶ್ರವಣ ಇವೆಲ್ಲ ಆಗುವುದಿಲ್ಲ. ಶಾಸ್ತ್ರಶ್ರವಣ ಮಾಡುವುದಕ್ಕೆ ಕೂತರೂ ಕೂಡ ನಿದ್ರೆ ಬರುತ್ತೆ. ಕಾರಣವೇನು ಅಂದ್ರೆ ಪುಣ್ಯ ಇರುವುದಿಲ್ಲ. ನಿಷ್ಕಾಮವಾದ ಪುಣ್ಯ ಬೇಕು, ಅದು ಆರಿಸಿ ಮಾಡಿದಂತಹ ಪುಣ್ಯವದು. ಹಾಗಾಗಿ ಅಂಥ ಪುಣ್ಯಕ್ಕೆ ಬೇಕಾಗಿರುವ ಪುಣ್ಯಕ್ಕೆ ಸಾಧನೆ ಏನು ಅಂತನ್ನುವುದನ್ನು ನಾನು ಹೇಳುತ್ತೇನೆ ಅಂತ ವೇದವ್ಯಾಸ ದೇವರು ಧರ್ಮ ಪ್ರೋಜ್ಜಿತ ಕೈತವೋತ್ರ ಪರಮಃ, ಧರ್ಮವನ್ನು ಹೇಳ್ತೇನೆ. ಧರ್ಮವನ್ನು ಹೇಳುವಂತಹದ್ದು ಧರ್ಮಶಾಸ್ತ್ರಗಳಿವೆ, ಧರ್ಮವನ್ನು ಹೇಳುವುದಕ್ಕೆ ವೇದವಿದೆ, ಧರ್ಮವನ್ನು ಹೇಳುವುದಕ್ಕೆ ಪುರಾಣಗಳಿವೆ, ಧರ್ಮವನ್ನು ಹೇಳಲಿಕ್ಕೆ ಅನೇಕ ಶಾಸ್ತ್ರಗಳಿವೆ, ಇಲ್ಲ ಅಂತಿಲ್ಲ. ಆದರೆ ಆ ಅಲ್ಲಿ ಎರಡೂ ಧರ್ಮಗಳನ್ನು ಹೇಳಿದ್ದಾರೆ, ಸಕಾಮ ನಿಷ್ಕಾಮ. ನಾನು ಮಾತ್ರ ಇಲ್ಲಿ ವೇದವ್ಯಾಸ ದೇವರಂತಾರೆ ಭಾಗವತದಲ್ಲಿ ನಿಷ್ಕಾಮವಾದ ಧರ್ಮವನ್ನೇ ಹೇಳ್ತೇನೆ, ಪ್ರೋಜ್ಜಿತ ಕೈತವ.
ಕೈತವ ಎಂದರೆ ಮೋಸ. ಮೋಸ ಮಾಡ ಮೋಸವಿಲ್ಲದ ದೈವ ಧರ್ಮ. ಏನ್ ಮೋಸ? ಯಾವ ಧರ್ಮವನ್ನು ಮಾಡಿದರೆ ನಮಗೆ ಅತ್ಯಂತ ಮೋಕ್ಷವೇ ಸಿಗಬೇಕು ಅಂತಹ ಧರ್ಮ. ಅದರಿಂದ ಅದನ್ನು ನೀವು ಮಾಡಿ ಬೇಡಿದಾಗ, ಸುಖವನ್ನು ಬೇಡಿದ ತಕ್ಷಣಕ್ಕೆ ಆ ಸುಖವನ್ನು ಕೊಟ್ಟು ಬಿಡ್ತಾರೆ. ಬೇಡಲಿಲ್ಲ ಅಂದ್ರೆ ನಿಮಗೆ ಮೋಕ್ಷದಲ್ಲಿ ಆನಂದ ಇದೆ, ಅಪರೋಕ್ಷ ಜ್ಞಾನ ಇದೆ. ಬೇಡಿದ್ರೆ ಯಾವುದೋ ಒಂದನ್ನು ಕೊಟ್ಟು ಕಳಿಸಿ ಬಿಡ್ತಾರೆ. ಹಾಗಾಗಿ ಒಬ್ಬ ಸಾಮಾನ್ಯವಾಗಿ ಅನೇಕ ಕಡೆಗೆ ನಾವು ಕತೆ ಕೇಳ್ತಿರ್ತೇವೆ. ಶಿಲ್ಪಿ ಹೊಡಿತಿರ್ತಾನೆ, ಕುರುಡ, ನೀನ್ ನೋಡ್ಬೇಡ, ನಿನ್ನ ಕಣ್ಣಿಗೆ ಕಾಣಿಸೋದಿಲ್ಲ, ಯಾವಾಗ ನೀನ್ ನೋಡ್ಬೇಕು ಅಂತಂತೀಯೋ ಆಗ ನಿನ್ ಕಣ್ಣು ಹೋಗತ್ತೆ ಅಂತ. ಅವನು ಅವಸರ ಅವಸರವಾಗಿ ಆ ಪ್ರತಿಮೆಯನ್ನು ನೋಡಿ ಬಿಡ್ತಾನೆ. ಆ ಪ್ರತಿಮೆಯಲ್ಲಿ ಆ ವಿ ಪರಿಣಾಮವಾಗೋದು, ಪರಿವರ್ತನೆಯಾಗೋದು ನಿಂತು ಹೋಗುತ್ತೆ, ಇವನು ಕಣ್ಣು ಹೋಗತ್ತೆ. ಹಾಗಿದ್ದಾಗಿದೆ ಇದು. ನೀನೇನೂ ಫಲವನ್ನು ಅಪೇಕ್ಷೆ ಮಾಡದೆ ಸಾಧನೆ ಮಾಡಿದೆಯೋ ನಿನಗೆ ಮೋಕ್ಷ, ಇಲ್ಲ ಅಂದ್ರೆ ಮತ್ತೆ ಸಂಸಾರವೇ. ಹಾಗಾಗಿ ಧರ್ಮ ಪ್ರೋಜ್ಜಿತ ಕೈತವಃ, ನಿಷ್ಕಾಮವಾದಂತಹ ಧರ್ಮಾನುಷ್ಠಾನವನ್ನು ನಾವು ಇಲ್ಲಿ ಭಾಗವತದಲ್ಲಿ ಮುಖ್ಯವಾಗಿ ಹೇಳುತ್ತೇವೆ. ಎರಡನೇದಾಗಿ, ಆ ನಿಷ್ಕಾಮವಾಗುವುದರ ಜೊತೆಗೆ ಅದು ಪರಮ. ಯಾಕೆ ಅಂದ್ರೆ ಪರಮಾತ್ಮನಿಗೆ ಸಮರ್ಪಣೆಯಾಗಬೇಕು. ಒಂದು, ಮಾಡುವಾಗ ನಮಗೆ ಫಲದ ಆಸೆ ಇರಬಾರದು. ಎರಡು, ಮಾಡಿದ ಪೂಜೆ ಕರ್ಮ ಯಾವುದೇ ಧರ್ಮ ಇದು ಭಗವಂತನ ಪೂಜೆ ಎಂದಾಗಿ ಪರಮಾತ್ಮನಿಗೆ ಸಮರ್ಪಣೆಯಾಗಬೇಕು. ಅಂದರೆ ಮಾತ್ರ ಅದು ಅತ್ಯುತ್ತಮವಾದಂತಹ ಧರ್ಮವಾಗ್ತದೆ, ಅತ್ಯುತ್ತಮವಾದ ಸಾಧನೆ ಆಗ್ತದೆ. ಇಲ್ಲದೆ ಇದ್ರೆ ಇಲ್ಲ. ಹಾಗಾಗಿ ಎರಡು ಕಂಡೀಷನ್ನುಗಳನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಗ ಸಮಾಚಾರ. ಪರಮಾತ್ಮನಿಗಾಗಿ ಮಾಡಬೇಕು, ಪರಮಾತ್ಮನ ಪ್ರೀತಿಗಾಗಿ ಕರ್ಮವನ್ನು ಮಾಡಬೇಕು ಒಂದು, ಯಾವ ಫಲವನ್ನು ಅಪೇಕ್ಷಿಸಬಾರದು ಎರಡು. ಅಂತಹ ಧರ್ಮವೇನಿದೆ ಅಂಥ ಧರ್ಮವನ್ನು ನಾನಿಲ್ಲಿ ಭಾಗವತದಲ್ಲಿ ಹೇಳ್ತೇವೆ.